ಬಂ ಬಂ ಬೋಲೆ ನಾತ್ಕಿ. ಬಾ ನಮ್ಮ ಹೊಲಕ್ಕ ಬನಿಗಿಡ ಬುಡಕ್ಕ ಡಿಚ್ಚ ಗಡಿಚ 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 ಗಡಿಚ.
ಅವಿ ಡಿಚ್ಚಕ್ ಸ್ವಾಮಿ ಅದ ನೀವು.
ಅಯ್ಯಯ್ಯೋ.
ನಮ್ಮದು ಇನ್ನೂ ಗೊತ್ತಿಲ್ಲ ಇವನಿಗೆ.
ಅಲ್ಲ.
ಬಕ್ಕಂಗ ಬಕ್ಕಕ್ಕ ಬಕ್ಕಂಗ ಬಕ್ಕಕ್ಕ ಬಕ್ಕಂಗ ಬಕ್ಕಕ್ಕ ಬಕ್ಕಂಗ ಬಕ್ಕಕ್ಕ ಬಕ್.
ಹೆಂಗ ಯಪ್ಪ, ಇವೆಲ್ಲ ಮುಗಿದ ಮೇಲೆ ಇನ್ನೊಂದೈತಲ್ಲಪ್ಪ.
ಯಾವಾಗ?
ತಟ್ಟಿ ಪಿಟ್ಟಿ ತಟಕ್ ಬಾ ನನ್ನ ಎಡಕ್ಕ, ಬನ್ನಿ ಗಿಡದ ಬುಡಕ್ಕ ನಾ ನಿನ್ನ ಎಡಕ್, ಡಿಚ್ಚಕ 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 ಡಿಚ್ಚಕ. ಬಾಬುರಾವ್ ಬಾಬುರಾವ್ ಹೇ ಬಾಬುರಾವ್ ಬಾಬುರಾವ್ ಬಾಬುರಾವ್.
ದೇವ ದಿಂಗಡನಾಥ, ಗುಂಗಾಡ್ ಕಡ್ದ ಕೈ ಏಕೈ ನನ್ನ ಚಿತ್ರಹಿಂಸೆ ಮಾಡ್ತಾ ಇದ್ದೀಯಾ? ಜಗದೋದ್ಧಾರಕ ನೀನು, ನಿನ್ನ ಸೇವಕ ನಾನು. ಏನು ನಿನ್ನ ಕಾರ್ಯವನ್ನು ನನಗೆ ಒಪ್ಪಿಸ ಮಹಾಪ್ರಭು. ಹಿಂಬರಿಕೆಗೆ ಮುಂಬರಿಕೆ ಬಂದ ಈ ಪಿಂಡ್ರಿ ಮಕ್ಕಳ ಭವಿಷ್ಯನು ಉದ್ಧಾರ ಮಾಡಲು ಧರೆಗೆ ಕಳಿಸಿರುವೆ ಮಹಾಪ್ರಭು.
ಅವಿ, ಹಿಂಬರ್ಕಿಲಿ ಹೋಗಿ ಮುಂಬರ್ಕಿಲಿ ಬಂದು ಪಿಂಡ್ರಿ ಮಕ್ಕಳಂದ್ರ ನಾವ.
ಅಂದ್ರ?
ನಮಗ ಅಂದವ.
ಅಯ್ಯೋ.
ನಮಸ್ಕಾರ ಅಜ್ಜವ್ರಿಗೆ.
ಯಾರದು ಯಾರದು? ಮೊದಲನೇ ಕ್ಷಪ ಅನ್ನೋ ಪುಣ್ಯಾತ್ಮನು.
ನನ್ನ ಹೆಸರು ಪಾಪಣ್ಣ, ಮೊದಲೇ ಅಕ್ಷರಪ್ಪ. ಇವನಿಗೆ ಹೆಂಗ್ ಗೊತ್ತಾತು?
ಭಾಳ ಮಾಡಿ ನಿಂದ ರೇಷನ್ ಕಾರ್ಡ್ ಸಿಕ್ಕಿರ್ಬೇಕು ಯಪ್ಪ.
ಹಾ, ನಿಮ್ಮ ಅಕ್ಕಿ ಮ್ಯಾಗ ಎಗ್ರೆಸ್ ಅಂಗಡಿ ನಡ್ಸಕತ್ತೀನ.
ಯಪ್ಪ, ನಿಮಗೆ ಹೆಂಗ್ ಗೊತ್ತಾತ್ರಿ?
ನಿಂದ ಅಷ್ಟೇ ಅಲ್ಲ, ಇಡೀ ನಿನ್ನ ಮನತನ ಹಿಸ್ಟ್ರಿ ಹೇಳಬಲ್ಲ ಈ ದಿಂಗಡನಾಥ.
ಏನಪ್ಪ?
ಮಗನ ಪಾಪ್ಯ.
ಪಾಪ್ಯ.
ಪಾಪಣ್ಣ ಪಾಪಣ್ಣ. ಇಬ್ಬರ ಹೆಂಡರನ್ನ ಮಣ್ಣಲ್ಲಿಟ್ಟು ಮೂರನೇ ಹೆಂಡತಿ ಮಗಳಲ್ಲವೇ ಕಿ ರುದ್ರಾಕ್ಷಿ.
ಅವೇ ನಮ್ಮ ಫ್ಯಾಮಿಲಿಗೆ ಗೊತ್ತದ ಇವನಿಗೆ.
ನನಗೆ ಗೊತ್ತಾತೋ ಯಪ್ಪ, ಗೊತ್ತಾತು. ನಮ್ಮ ಆಧಾರ್ ಕಾರ್ಡ್ ಅವ್ರ ಕೈಯ ಸಿಕ್ಕತ್ ನೋಡು.
ಹಾ, ಸ್ಕ್ಯಾನಿಂಗ್ ಮಾಡಿನಿ, ಧರ್ಮಸ್ಥಳ ಕೊಟ್ಟಿನಿ, ರೊಕ್ಕ ಬರ್ತಾವ ತಿನ್ನೋಂತಿರ್ರಿ. ಅದಕ್ ಜೀವ ತಿನ್ನಕತ್ತಿರ್ಲಿ.
ಯಪ್ಪ, ನೀ ಏನಾರು ಇರಲಕ್ಕ ನಮ್ಮ ಮಗಳ ಭವಿಷ್ಯ ಹೇಳಪ್ಪ.
ಹೇಳಲೇಬೇಕೇ? ಹಾಗಾದ್ರೆ ನಿನ್ನ ಮಗಳ ನನ್ನ ಬಾಜು ಕಳಿಸು.
ಅದಕ್ಕೆ?
ಭಕ್ತಿಯಿಂದ ಕೈ ಮುಗಿದು ನಿಲ್ಲಲು ಹೇಳು.
ಕೈ ಮುಗಿದು ಕಣ್ಣು ಮುಚ್ಚಿ ನಿಲ್ಲ.
ನಾವು ಅಲ್ಲಪ್ಪ, ಅವನ ಆಕಾರ ನೋಡ್ತೇನೆ, ಯಾಕೆ ಚಂದ ಕೇಳ್ತೀವೋ?
ಯಾಕ?
ನಾನು ಏನು ಅರಿಯದ ಬಾಲೆ.
ಇವ.
ಹ್ಞೂ, ಇನ್ನೂ ಹಾಲು ಕುಡಿತದ ಮನೆ ಬಿಡಿಸೀನಿ.
ಯಾವ್ದ ನಂದಿನಿ ಕುಡಿತಾಳ, ಆರೋಗ್ಯ ಕುಡಿತಾಳ?
ನಾವು ಯಾವಾರ ಕುಡಿಸ್ತೀವಿ ಮಗನ, ಅದೇ ನಿಮ್ಗೆ ಯಾಕೆ?
ಅದು ನೋಡೋ ಯಪ್ಪ, ಸುಡಗಾಡ್ದಾಗ ಹೆಣ ತಿನ್ನೋ ಅಘೋರಿ ಇದ್ದಂಗ ಐತಿ. ನಾವಲ್ಲ.
ಜೈ ಅಕಡ ಬಮ್ಮ ಬೋಲೆ ನಾಥ್. ಬಾ ನಮ್ಮ ಹೊಲಕ್ಕ ಬನಿಗಿಡ ಬುಡಕ್ಕ ಢಿಚ್ಚಾಕ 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 ಢಿಚ್. ಅಕ್ಕಿನಾಟ್ ಹೆದರಿ ಸಾಯಕತ್ತಾಳ ಅಂದ್ಮ್ಯಾಗ ನಾ ಯಾಕಿರ್ಬೇಕು ಇಲ್ಲಿ? ಹೋಗುತ್ತೇನೆ, ಆ ದಿಂಗಡನಾಥ ಆಜ್ಞೆ ಎಲ್ಲಿ ಐತಿ ಅಲ್ಲಿಗೆ ಹೋಗುತ್ತೇನೆ. ಜೈ ಅಗಡ ಬಮ್ಮ ಬೋಲೆ, ಜೈ ಅಗಡ. ಯವ್ವ, ಕೈ ಬಿಡು.
ಯಾಕ?
ಕೈ ಬಿಡು.
ಯಾಕ?
ಒಳಗೆ ಚಡ್ಡಿ ಇಲ್ಲ.
ಏನು ಹೊಲಸದನೋ ಮರ, ಎಷ್ಟೊತ್ತನ ನಿಂದಿರ್ಬೇಕು?
ಉದ್ಧಾರಗೆರೆ ಎದ್ದು ನಿಲ್ಲುವರೆಗೂ ನಿಲ್ಲಬೇಕು.
ಅದು ಇವತ್ತು ಬೆಳತನ ಹೇಳಿಲ್ಲ ಅಂದ್ರೆ
ನಾ ಬಡದರ ಎಬಸ್ತೀನಿ, ಕಳಸರ ಕಳಸಲೇ. ಎದಕ್ಕೆ ಜೀವ ತಿನ್ನಕತಿ?
ಅಪ್ಪ ಕರನ ನಿಂದ್ರಲ್ಲ ಅಪ್ಪ.
ನಿಂದ್ರ, ನಾ ಅದೀನಿ, ನಿಂದ್ರ ನೀ.
ನೀ ಇಲ್ಲಾರಪ್ಪ, ಎಲ್ಲೂ ಹೋಗ್ಬೇಡಪ್ಪ ನನ್
ನೋನಿಕ್ಕಿಗೆ
ಎಲ್ಲಿ ಹೋಗ
ಬಿಟ್ಟು. ನೋಡಪ್ಪ ಈಗ ಆಡಿರ್ತೀನಿ.
ಹಾ, ಬಿಟ್ಟು ಹೋಗ್ಬೇಡ, ಬಿಟ್ಟು ಈ ಕಡೆ ನಾ ಹೊಯ್ಕೊಂತ ಹೊಕ್ಕಿನಿ. ಒಂದ್ ವೇಳೆ ಯಾರು ಬಂದು ಹಿಂಗ ಮುಟ್ಟಿದ್ರ,
ಅವ ಮುಜೆ ಚೋಡಗೆ ಮೈ ಜಾತುಗೆ ಅನ್ನಬಾರದು.
ಅಂದ್ರ ಯಾರು ಬಂದ್ ಮುಟ್ತಾರ?
ಬಂದು ಮುಟ್ಟಿದ್ರೆ ಆ ಪರಮಾತ್ಮನೇ ಬಂದು ಮುಟ್ಟಬೇಕು.
ಯವ್ವ ಪರಮಾತ್ಮ ಬರ್ತಾನ, ತೆದರ್ಬೇಡ.
ನಾವಲ್ಲಪ್ಪ,
ನಿಂದ್ರಿ, ಏನಾಗಲ್ಲ, ನಿಂದ್ರು.
ನಾ ಇನ್ನು ಸಣ್ಣ ಅಪ್ಪ.
ನಾ ಎಲ್ಲ ಇರ್ತೀನಿ, ಸುಮ್ಮಕೊಂಡ್ರು.
ನಾನು ಮೊನ್ನೆ ದೊಡ್ಡಕ್ಕಾಗಿನಿ, ಎಬಶಾರ್ ನನಗ. ಯಾನ್ ಮಾತಾಡ್ತಿ ಬಾಯ್ ನೀ ಬಿ, ಯಾನ್ ಮಾತಾಡ್ತಿ? ಕಾಯ್ ಕುಟ್ಲ ಕೊಬ್ಬರಿ ಬಟ್ಲ ತುಜ.
ನೀ ಚಾಲ ಮಾಡ್ದೆ.
ಮಗನ ಪಾಪ್ಯ, ಇವ್ ನಾವು ನೀವು ಅಡ್ರೆಸ್ ಗೊತ್ತಾಗವಲ್ತಲ್ಲ.
ಪಾಪ್ಯ
ಪಾಪಣ್ಣ ಪಾಪಣ್ಣ, ನೀನ್ಯಾಕ ಹಂಗ ಲಾರಿ ಹೆಡ್ಲೈಟ್ ಹಂಗ ಬಿಟ್ಟು ನೋಡ್ತಿ?
ಏನು ಹಂಗ ಅದಾವ ನಮ್ಮ ಅಪ್ಪನ ಕಣ್ಣು.
ಕಣ್ಣು ಕಣ್ಣು, ನೀನು ಭಕ್ತಿಯಿಂದ ಕೈ ಮುಗಿದು ಕಣ್ಣು ಮುಚ್ಚಬೇಕು ಕಂದ.
ತಿಂಡಿ ನಿಂದು ಭವಿಷ್ಯ ಹಾಕಿದ್ ಹೇಳ್ತಿಲ್ಲ, ಮತ್ತು ನಾ ಯಾಕೆ ಕಣ್ಣು ಮುಚ್ಚಲಿ?
ಯಾಕ? ಹೌದು, ಹಾ ಹೌದಲ್ಲ, ಏನ್ ಮಾಡೋದು? ಜೈ ಅಕಡ ಬಾಮ ಬೋಲೆ ನಾತ್ಕಿ ಬಾ ನಮ್ಮ ಹೊಲಕ್ಕ ಬನ್ನಿ ಗಿಡ ಬೋಡಕ್ಕ ಡಿಚ್ಚ ಕಡಿ ಚಾಕ ಡಿಚ್ಚ ಕಡಿ ಚಾಕ ಡಿಚ್ಚ ಕಡಿ ಚಾಕ ಡಿ. ಏನು ಟಮಾಟಿ ಇರ್ಲಾರ್ದ ಮಂಗ್ಯನ ಮಗನ ಸ್ವಾಮಿಗಳಿಗೆ ಎದುರು ಮಾತಾಡಷ್ಟು ದೊಡ್ಡವನಾದ್ಯಾ?
ಟಮಾಟಿ ಏ ಇಲ್ಲ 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 ಇಲ್ಲ,
ತೆಗೆಂದೇನು ಚಾಕನೆ ಕಣ್ಣ? You non sense ಕ್ಯಾಬೆ.
ತೆಗಿ ತೆಗಿಯಪ್ಪ.
ಯಪ್ಪ, ನೀ ಸಾಲಿಗೂ ಹೋಗಿ ಅದ ಇಂಗ್ಲಿಷ್ ಮಾತಾಡತ್ತಿದ್ದಲ್ಲ
ಹಾ ಹಾ ನಾ ಯಾಕ? ನಾವು ಚತುರ್ಭಾಷೆ ಪಿಂಡ್ರಿ ಮಗನ.
ಅಪ್ಪ. ಅವ್ರದವ್ರ ಬೈ.
ಪಿಂಡ್ರಿ ಮಗ
ಪಂಡಿತ ಪಂಡಿತ ಪಂಡಿತ. ನಾವು ಎಲ್ಲ ಭಾಷೆ ಮಾತಾಡಬಲ್ಲಿ.
ಹ್ಮ್
ಕಾಯಿ ಅಂದ್ರೆ ಏನು, ಕುಟಗಿಲ್ಲ ಅಂದ್ರೆ ಎಲ್ಲಿ ಹೋಗಿ, ಬಸ್ ಅಂದ್ರೆ ಕುಂಡ್ರು, ಹೋಗೈತೆ ಅಂದ್ರೆ ಹೊಯ್ಕೊಂತ ಹೋಗು.
ನಂಗೆ ಗೊತ್ತೇ ಇರ್ಲಿಲ್ಲ ನೋಡ್ರಿ ಇವೆಲ್ಲ.
Please close your eyes.
ಅಂದ್ರ
ಕಣ್ಣು ಮುಚ್ಚಿ.
ಯಾ ಮಂಗೆ ನಮಗ್ ಗೊತ್ತು? ಕನ್ನಡದಾಗ ಹೇಳ್ಬೇಕಲ್ಲ ನಿನಗ. ಕಣ್ಣು ಮುಚ್ಚಬೇಕು ಮಗ.
ಯಪ್ಪ ಮುಚ್ಚು ಮುಚ್ಚು ಮುಚ್ಚು, ನಾನು ಮುಚ್ಚದೆ.
ಶಬಾಷ. ಸರಸಕ್ಕೆ ಬಾರೇ ಸರಳ, ಸನಿಹಕ್ಕೆ ಬಾರೇ ಸರಳ, ನಿನ್ನ ಬ್ಯೂಟಿ ಅತಿ ವಿರಳ, ಆ ಲೋಕ ಕಾಡಿತು ಬಹಳ. ಸರಳ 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 ಸರಳ.
ಏನಾಯ್ತವ?
ಅಬ್ಬ, ಆರಾಮ್ ನಿಂತಿದ್ಲ ಪಾಪ ಹುಡುಗಿಗೆ ಯಾಕೆ ತ್ರಾಸ್ ಕೊಡ್ಬೇಕನ? ಆರಾಮ್ ಏನೂ ಆಗಿಲ್ಲ.
ಏನಾಯ್ತವಿ?
ಈಗ ನಾ
ಇದು ಹಣ ಎತ್ತ ಕೂಳರ ತಿಂದಿಲ್ಲ ನಿನಪ.
ನರ್ಸ್ ಬೈಗೆ ಹೇಳಿವಿ ತಡ ಏನಾಗುತ್ತೆ
ಏನಾಯ್ತು?
ಕೈ ಕೊಡದ್ನಪ್ಪ.
ಏನಾರ ಕಡಿಲಿ ಎಬ್ಬಿಸ್ಬೇಕವ.
ಏ ನಿಮ್ಮ ಏನ್ರ ಕಡೆ.
ಉದ್ದಾರಗೆರಿ ಅವ.
ಮಗನ ಪಾಪ್ಯ, ಈ ನಿನ್ನ ಮಗಳ ಕೈ ಮುಟ್ಟಿದ್ರೆ ಮಾವಿನ ಹಣ್ಣು ಮುಟ್ಟಿದಂಗ ಆಗುತ್ತಲ್ಲೋ ಕಂದ.
ಹಾ, ನಂದು ಮುಟ್ಟು ಮುಲಂಗಿ ಮುಟ್ಟದಂಗೆ ಆಗ್ತದ.
ಏ ಅವನೋ ನೀ ಮಗ ನಾ ಒಳ್ಳೆ ಮಾತಾಡಿಸ್ತೀನಲ್ಲೋ ಮಾರ್ರೆ. ಕೈಯಲ್ಲಿಲ್ಲವೇ ಆ ರೇಖೆ?
ಮತ್ತೆಲ್ಲ ಐತ್ರಿ ಅಪ್ಪ.
ಅದ ಹುಡುಕಕತ್ತೀನಿ ನಾನು. ಹಾಡ್ಯಾದು ಮತ್ತೆಲ್ಲಿ ಹುಡುಕಿ ನೋಡಿಲಿ ದಿಂಗಿಡನಾಥ.
ನಿಮಗೇನ ಗೊತ್ತ ನನ್ನ ಪ್ರೀತಿ, ಊರಿಗೋರ ನಾಡೈತಿ, ಬಾರೋ ನಮಗೂ ಎಲ್ಲ ಗೊತ್ತೈತಿ, ಅಗಿದು ನಿಂದು ರಡಿ ಬಾಳೈತಿ, ಬಾರದ ಬಸ್ಸ ಈಗ ಬರ್ತೈತಿ, ಅದ್ರಾಗ ನಿನ್ನ ಹುಡುಗಿ ಇರ್ತೈತಿ, ನೋಡೋ ಹೆಂಗ ನಗ್ತೈತಿ.
ಏ ಈ ವೇಷ ನೋಡದಿರು ತಮ್ಮಯ್ಯ, ನೀ ಮೋಸ ಹೋಗದಿರು ತಮ್ಮಯ್ಯ ಎಂದೆಂದಿಗೂ.
ನಿನ್ನ ಬಿಟ್ಟೇನೆ ನೀ ಹೋಗಲು, ನಿನ್ನ ಬಿಟ್ಟೇನೆ.
ಏನಾತು?
ಕಲ್ಲ ಈಚಿಕಾಕತ್ತಾರ.
ಯವ್ವ ಹಿಚಕಲಿ ಪರಮಾತ್ಮ ಎಬ್ಬಿಸ್ಬೇಕವ.
ಗುಗ್ಲಿ ಉಗ್ಲಿ ವಾಕ್ಷ ಮಾಡಕತ್ತನಪ್ಪ, ಹಿಂಗ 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 ಹಿಂಗ.
ಮಾಡ್ಲಿ ಪರಮಾತ್ಮ ಅದಾನ, ಏನೋ ಅನ್ಬಾರ್ದು.
ಏ ನಿಮ್ಮೋನ್ ಏನ್ ಮಾಡಿದ್ರು ಪರಮಾತ್ಮ,
ಮೂಗ್ ಕೊಯ್ತಾನ ದೇವ್ರು, ಸುಮ್ಮನೆ ನಿಂದ್ರ ನೀ.
ಹಾ, ನೀ ಬಿಟ್ರೆ ಎಲ್ಲ ಕೊಯ್ತಾನೀಗವ.
ಏನು ಯಪ್ಪ ಇದು?
ಗಲ್ಲದಿಲ್ಲಲ್ಲವೇ ಆ ರೇಖೆ? ಮತ್ತೆಲ್ಲಿ ಹುಡುಕಿ ನೋಡಲಿ ದಿಂಗಡನಾಥ. ಇದು ಏಳೇಳು ಜನುಮದಲ್ಲವು ಆಗಿಂದಾನೆ ಇವಳಿಗೆಡವು. ಇದು ಏಳೇಳು ಜನುಮದಲವು ಆಗಿಂದಾನೆ ಇವಳಿಗೆಡವು. ಎಂತ ಮೋಡಿ ನಮ್ಮ
ಏನಾಯ್ತ ಯವ್ವ?
ಅಪ್ಪ ತಲೆ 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 ಕೊಟ್ಟುತ್ತಾನಲ್ಲೋ.
ಕುಟ್ಟಲಿ ಯವ್ವ, ಪರಮಾತ್ಮ ಎಬ್ಬಿಸ್ಬೇಕವ.
ಏನೇ ಬುಸ್ತಾನೋ ಯಪ್ಪ, ನಂದು ಮೂರು ಮುಗಿತು ನಂದು ಮೂರು ಮುಗಿತು ಅನ್ನಕತ್ತಾನ, ಇನ್ನು ಚಾಲೂನ ಮಾಡಿಲ್ಲ, ಆಗ್ಲೇ ಮುಗಿಸ್ಕೊಂಡು ಕುಂತವ.
ಇಲ್ಲ ಹಿಡ್ಕೋ ಒತ್ತಿ ಹಿಡ್ಕೋ
ಸಿಕ್ಕಿತ್ತು ಸಿಕ್ಕಿತ್ತು, ನಿಮ್ದು ಸಿಕ್ತು, ನಂದೆಲ್ಲಿ ಹೊತ್ತು?
ಏನು ಹಿಡ್ಕೊ ಇಲ್ಲಿ ಹುಡುಕ್ಯಾಡು.
ನಾ ಅಲ್ಲಿ ಕೆಳಗ್ ಬಿದ್ದೈತಡಿ.
ಎಲ್ಲಿ ಬಾ ಪಟ್ಟ ಬಾ.
ಮಗನ ಪಾಪ್ಯ ಪಾಪಣ್ಣ, ಈ ನಿನ್ನ ಮಗಳಿಗೆ ಚುಚ್ಚೋರಿಗೂ ಕೊಟ್ಟು ಮದುವೆ ಮಾಡ್ಬೇಕಂತ ವಿಚಾರ ಮಾಡಿ
ಪಾಪ್ಯ. ಹೌದು, ಕರೆ ಅದು, ಕರೆ ಅದು.
ಕೊಡಬೇಡ.
ಯಾಕ
ಒಂದ್ ವೇಳೆ ಕೊಟ್ಟಿದ್ದ ಖರೆ ಆತಂದ್ರೆ ನಿನ್ನ ಮಗಳು ಚುಚ್ಚಿಸ್ಕೊಂಡು ಚುಚ್ಕೊಂಡು ಚಿತೇರಿ ಸತ್ತು ಹೋಗುತ್ತಾಳೆ,
ಕಲಸಕ್ಕಳ?
ಬದಕಂಗ ಇಲ್ಲಕಿ.
ಹ್ಞೂ
ಆದ್ರೆ ಈ ನಿನ್ನ ಮಗಳು ಗಂಟಿ ಬೋರ್ಸೋ ಗಂಗ್ಯನ ಮ್ಯಾಗ ಮನಸ್ಸು ಮಾಡ್ಯಾಳ.
ಹಾಂ ಹಾಂ, ಆ ಪಿಂಡ್ರಿ ಮಗನಿಗೆ ಸತ್ರು ಕೊಡಲ್ಲ ನಾನು.
ಶಾಣಿ ಅದೇವ ನೀ, ಕೊಡಬೇಡ. ಒಂದ್ ವೇಳೆ ಕೊಟ್ಟಿದ್ದ ಖರೆ ಆತಂದ್ರೆ ಈ ನಿನ್ನ ಮಗಳು ಗಂಟಿ ಬೋರ್ಸ್ಕೊಂಡು ಅಲ್ಲೇ ಸಾಲಾಗ ಸತ್ತು ಹೋಗುತ್ತಾಳೆ.
ಮತ್ತೆ ಯಾರಿಗೆ ಕೊಡಬೇಕು ಮಹಾಪ್ರಭು?
ಯಾರಿಗೆ ಕೊಡ್ಬೇಕಾ ಅಂದ್ರೆ ನಾನು ನಿನ್ನ ಗಂಡಸ್ ಗಂಡಂಗ್ ಕಾಣವಲ್ಲೆ.
ಹ್ಞೂ
ಈ ಕಡೆ ಈ ಕಡೆ ಹೇಳಲೇಬೇಕೆ?
ಏನ ಹೇಳಪ್ಪ.
ಹೌದು
Just wait and see.
ಅವ್ವ ಇಂಗ್ಲೀಷ್ ಮಾತಾಡ್ತಾನಪ್ಪ.
ಏ ಅಣ್ಣ ಮಾತಾಡಂದೆ ಹೋಗಂದೆ.
ಏ ಮಾತಾಡು ಮಾತಾಡು ಮಾತಾಡು.
ಮತ್ತೇನು ಮಾತಾಡಕತ್ತೀನಿ? ಇಂಗ್ಲಿಷ್ ಮಾತಾಡ್ತಾನ, ಕನ್ನಡ ಮಾತಾಡ್ತಾನ, ನಾನು ಮನುಷ್ಯರಿಗೆ ಹುಟ್ಟಿಲ್ಲ. ಆ ತಗೆಂದೇನು ನಾಲ್ಕನೇ ಕಣ್ಣ?
ಯಾರಿಗೆ ಗೊತ್ತಪ್ಪ? ನಿಮ್ಮವ್ವ ಗೊತ್ತ.
ಅಯ್ಯಪ್ಪ ಸಮಾಧಾನ ಯಪ್ಪ ಸಮಾಧಾನ.
ಯಾ ನಮ್ಮನ್ನ ಸಿಟ್ಟದು ಮರ ಅಜ್ಜಿಗೆ.
ಹಾ ಹಿಂಗ್ ಹಿಂಗ ಸಮಾಧಾನ ಮಾಡಬೇಕು ನಮಗ.
ಮಾಡ್ತೀನಿ ಅಪ್ಪ, ನಾನು ಭಾರಿ ಮಾಡ್ತೀನಿ, ಮಾಡ್ಲೇನು?
ನೋಡಿದ್ನಲ್ಲ, ಜೀವನಕ್ಕೊಂದು ಒಗಿತಿದ್ದಿ. ತಡಿ, ಫೋನ್ ಹಚ್ಬೇಕೀಗ ನಾ. ಸರಿ, ನೀ ಹೇಳ್ತೀನಿ ನಾ. ದೂರ ಇಲ್ಲ, ಡೇಂಜರ್ ಕಾಣಕತ್ತೀನಿ. ಹಾ, ಕಾಲಾಗಿಟ್ಟಿ ನಾ ನಟ್ವರ್ಕ್. ನೀ ಇಟ್ಟೇನ್ಲೇ? ಅವ್ನು ನೋಡೇ ಇಲ್ಲ, ಅವನಿಗೆ ಕೇಳಾಕತ್ತೀನಿ ನೋಡ. ಹಲೋ.
ಯಪ್ಪ.
ಕೈಲಾಸ್.
ಪರಮಾತ್ಮಗೆ ಫೋನ್ ಹಚ್ಚನ ಟವರ್ ಎಲ್ಲಿರ್ಬೇಕಂತೀನಿ.
ನಿಮ್ಮ ಆಯಿ ತುರು ಬನ್ಯಾಗ ತುರ್ಕ್ಯಾನವ. ಟವರ್ ಎಲ್ಲಿಟ್ಟಿ? ಈಗ ಸಿಮ್ ಜಿಯೋ ಸಿಮ್ ಹಾಕ್ಯಾನ್, ಬಾ ಮಾತಾಡ ಬಾ ಬಾಲೇ.
ಏ ಮಾತಾಡ ಮಾತಾಡ ಮಾತಾಡಪ್ಪ.
ಈಕಿ ನೋಡಿಕಿ ಗಂಟಿ ಬಾರ್ಸಕತ್ತಾಳ. ಮಾತಾಡ್ಬೇಡ್ರಿ, ನೆಟ್ವರ್ಕ್ ಹೋಕೋ ನಮ್ಮ. ಹಲೋ, ಯಾರ? ಗಣಪತಿಯನ? ಹಾ, ಬರ ಕರೆ ಜೀವನ ಸಾಲ.
ಜೀವನ ಪಿವನ್ ಜೋಪ್ಲ.
ಏ ಅಣ್ಣ, ಹಿಡಿ. ಜೋಪಲ ಏಲ ಗೇಲ ಕಾಬೆ.
ಆಯ್ತು ಆಯ್ತು ಆಯ್ತು, ನೀನೇ ಮಾತಾಡಪ್ಪ.
ಹಂಗಾಗೆ ನೋಡ, ಅವನ ಹಳಸಿದ ಉಪ್ಪಿಟ್ಟಾಗ್ಯಾನ.
ಯಪ್ಪ, ನಮ್ಮ ಅಪ್ಪನ ಹಳಸಿದ್ದು ನಿನಗೆ ಹೆಂಗ್ ಗೊತ್ತಾತೋ ತಂದೆ?
ಅವನ್ ಮಾರಿ ನೋಡು, ಅವನು ಬಟಾಟ ಫ್ರೈ ಆಗ್ಯಾನ ಮಗ.
ಹಾ ಬಿಡ್ರಿ, ನಮ್ಮಪ್ಪ ಹಂಗ ರಾಜ್ಕುಮಾರ್ ರಾಜ್ಕುಮಾರ್ ಇದ್ದಂಗ ಅದಾನ.
ಏ ಬೈಲಿ ಬೈಲಿ, ಅಜ್ಜ ಅದಾನ.
ಏನದ?
ಅಜ್ಜ ಅದಾನ, ಅಜ್ಜ ಅದಾನ, ಬೈಲಿ.
ಹಾ, ಅವ ಹೆಂಗಪ್ಪ ವಡಪಾವ್ ಆದಂಗ ಆಗ್ಯಾನ ಮಗ.
ಏನಪ್ಪ ನೀ ಬೈಸ್ಕೊತಿಲ್ಲ ಬಾರ್ದು.
ಹಲೋ, ಏನಿಲ್ಲ, ಈ ಕಡೆ ಹೇಳ, ನಿನಗಲ್ಲ ಇದು. ಅಪ್ಪ ಎಲ್ಲಾಗ್ಯಾನ ಅಪ್ಪ?
ಅಪ್ಪ ಬಾರ್ನಾಗ ಮಕ್ಕೊಂಡನ.
ಅಣ್ಣ, ನಾ ನಿಮ್ಮ ಅಪ್ಪಂದು ಕೇಳಿಲ್ವ? ಏನಿಲ್ಲ, ಒಂದಿಬ್ರು ಪಿಂಡ್ರಿ ಮಕ್ಕಳು ಬಂದಿದ್ರು.
ನಮಗ ಅಂತಾನೆ ಅವನು.
ಹ್ಮ್, ಅದಾರ ಅದಾರ.
ಕರೆನಪ್ಪ ಭಯ.
ಹಾ, ಅವ್ರಿಗೆ ಅದ ಹೇಳ್ಬೇಕಂತ.
ಏನು?
ಹೇಳೆ. ಹ್ಞೂ, ಆತಪ್ಪ. ಐದೈದು ಮನಿ ಹೇಳ್ತೀರಿ, ಅದ್ರಾಗ ಒಂದು ಮನಿನೂ ಹಾರಂಗಿಲ್ಲಪ್ಪ. ಹ್ಞೂ, ಓಪನ್ ಒಂದು ಅಂದಿರ್ತೀರಿ, ಅಲ್ಲಿ ಐದು ಹಾರಿಸಿರ್ತಾನ. ಇದ್ರಕ್ಕ ನಿಮ್ಮ ಹೆಣಕ್ಕೆ ಬಿಡೋದಾಗೈತೆ. ನಾವು ಆತ್ ಇಡ್ತೀನಿ ನೋಡಿ ನಾನು.
ಇಲ್ಲ, ನಾನೇ ಇಡ್ತೀನಿ ಬಿಡು.
ಇವ್ ಏನ ತುಮೆ ಬಂದೈತಿ ಒಂದು. ಜೈ ಅಕಡ ಬೊಮ್ಮಂಬೋಲೆ ನಾತ್ಕಿ ಬಾ ನಮ್ಮ ಹೊಲಕ್ಕ ಬನಿಗಿಡ ಬೋಡಕ್ಕ. ಸುಸ್ತಾಗೈತಿ ನನಗೆ, ಅನ್ನಂಗಿಲ್ಲ ನಾ ಈಗ. ಮಗನ ಪಾಪ್ಯ.
ಪಾಪ್ಯ.
ಪಾಪಣ್ಣ ಪಾಪಣ್ಣ, ನಿನ್ನ ಮಗಳ ಗಂಡ ಸಿಕ್ಕಿದ.
ಎಲ್ಲಿದಾನವ?
ಮಠ ಮಠ ಮಧ್ಯಾಹ್ನದಾಗ 12 ಗಂಟೆಕ ಯಾರಿನ ಕೈಯಲ್ಲಿ ತಂಪದ ನೀಡುತ್ತಾರೋ ಅವರಿಗೆ ಕೊಟ್ಟು ಮದುವೆ ಮಾಡು. ಒಂದ್ ವೇಳೆ ಇದಕ್ಕೆ ತಪ್ಪಿದ ಖರೆ ಆತಂದ್ರೆ 8, 9, 10ಕ್ಕೆ ನಿನಗೆ ದುರ್ಮರಣ.
ಓಸಿ ನಂಬರ್ ಹೇಳಂಗೆ ಕಾಣಿಸ್ತಾನೆ ಅವ.
ಇಲ್ಲ, ನೀನ್ ಅವನು ಪಾನ ನಂಬರ್ ಹೇಳಿನಿ. ಆಡ್ ಹೊಯ್ಕೊಂತ ಹೋಗಿ ಮುಂಡ ಮುಚ್ಕೊಂಡು ದೀಪಾವಳಿಗೆ ದೀಪ ಹಾರಿಸ್ಕೊಂಡು ಹೊಯ್ಕೊಂತ ಕ್ಯಾಬೆ ಉಂಡಿಗೆ ಮಗನ.
ಕಣ್ಣು ತೆಗ್ಯಾನಪ್ಪ.
ಏ ಮತ್ ಯಪ್ಪ ಕಾಲಿಗೆ ಬೀಳ್ತೀನಿ ಅಂತ ದಗದ್ ಮಾಡಿ ಗಿಡೀನಿ. ಸೀದಾ ಮನೆಗೆ ಹೋಗು, ಸಗಣಿ ನೋಡು, ಅದನ್ನ ಎಗ್ ರೈಸ್ ಎಂದು ತಿಳಿದು ತಿನ್ನು. ಗೋಮೂತ್ರ ಇರ್ತೈತಿ, ವಾವ್ ವಾಟ ಬಿಸ್ಲೇರಿ ಬ್ಯೂಟಿಫುಲ್ ಅಂದ್ ಕುಡಿ. ಸಗಣಿ ಇರ್ತೈತಿ, ಅದ್ರ ಮ್ಯಾಗ ಮಕ್ಕ ಇಟ್ಟು ಡಬ್ ಮಕ್ಕೊಂಡ್ಬಿಡು.
ಅವಿ ಮಟ್ಟ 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 ಮಧ್ಯಾಹ್ನ ಕೈಯಾಗ ತಂಡ ಅಂದಿಡವ್ರು ಯಾರು?
ಹ್ಮ್ ಓಕೆ, ಗೋ ಬ್ಯಾಕ್.
ನನಗೂ ಅದ ತಿಳಿಯವಲ್ ನೋಡಿಪ್ಪ.
ಹಾಲಿಂದರೀ
ಬೆನ್ನೆಂದರಿ ಮಜ್ಜಿಗೆ ಅದಾವ್ರಿ, ಬರ್ರಿ ಬರ್ರಿ ಅಲ್ಲ ಮೀ ಸರ್, ಬರ್ರಿ ಬರ್ರಿ ಮುಲ್ಲ. ಓಹೋ,
ಯಪ್ಪ, ಇದ್ರ ಬಾಯಾಗರ ಮಣ್ಣು ಹಾಕ್ಲಿ, ಹಿಂಗ ಮಾಡಿ ಎಷ್ಟು ಸಂಸಾರ ಹಾಳು ಮಾಡ್ತಿದ್ರು.
ಸುಖ ಆಗ್ತದ ಅವನಿಗೆ ಅಲ್ಲಿ ಗುದ್ದಾನ. ಏನು ಮಾಡೋದು ಬೇಡ. 1000 ಮಾಯನ ಗಿಡದಾಗ ಒಂದು ಗಿಡ ಗೊಡ್ಡದ, ಅದಕ್ಕೆ ನರ ಬಲಿ ಕೊಡಂದಾರ ಇವನ್ನ ಕೊಡನು.
ಹಾಪ ಅಲ್ಲಪ್ಪ, ಸ್ವಲ್ಪ ಏನಾರ ನೀ ಯಾಮಾರಿದ್ರ ನನಗೆ ಹಲ್ಲಕಟ್ಟು ನನ್ನ ಮಗಗ ಕೊಟ್ಟು ಮದುವೆ ಮಾಡ್ತಿದ್ಯಲ್ಲೋ ಯಪ್ಪ. ನೀ ಹಾಲಿಂದ್ರಿ ಮೊಸರಿಂದ್ರಿ ಅಂದಿ ಚಲೋ ಆತು, ಇಲ್ಲಾದ್ರೆ ಇಟ್ಟತ್ಗೆ ನಿನ್ನ ಮಗಳು ಓಡಿಸ್ಕೊಂಡು ಹೋಗಿದ್ದೀವ. ಹಂಗ ಮಾಡೋದು ಬೇಡಪ್ಪ.
I am A ಹಲ್ಕಟ್.
ಹಾ
Thank you.
ಇವನ್ನ ರುಂಡ ಕೊಯ್ಯೋಣಪ್ಪ.
ಅವ್ವ, ಮತ್ತ ನಂದು ಮೂಗೆಲ್ಲಿ ಹೋಗುತ್ತದು?
ನಿಮ್ಮ ಮಾಯಿ ತಗಡದಾಗ
ಮತ್ತ ನಾ ಹೆಂಗ ಉಸಿರಾಡ್ಬೇಕು?
ಏನು ಉಸಿರಾಡಂಗಿಲ್ಲ ಮಗನ. ಒಂದ್ ಗಿಡ ಗೊಡ್ಡ ಬಿದ್ದೈತಿ, ಅಲ್ಲಿ ಕೆಂಪ ನೀರು ಬೀರ್ತಾವಪ್ಪ.
ಒಂದ ಗಿಡ
ಅವನು ಅಲ್ಲಿ ಕಟ್ಟಿ ಬಿಡೋಣ, ಹಂಗ ಕಟ್ಟ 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 ಕಡ್ದು ಸತ್ಸಿ ಉರಿತದ.
ಉರಿತದ,
ನಿನಗುರಿತದ ನಮಗುರಿತದ ನಮಗ
ಒಂದ ಗಿಡ ನಡಿತೈತಿ.
ಒಂದ ಗಿಡ ನಡೀತತಿಲ್ಲ, ಹೆಂಗದ ನೋಡ. ಮದ್ವಿ ಯಾಕೆ ಅಲ್ಲೇ ಮಸಡಿ ನೋಡ್ಕೊಂಡೇನ ಒಮ್ಮೆರ, ಮತ್ತೇನ್ ಮಾಡ್ತಿ
ಮದುವೆ ಆಗಲ್ಲ, ಶಾದಿ ಹಾಕಿನಿ.
ಅಲ್ಲ? ಯಾಕ ಹುಡುಗ ನೋಡಕತ್ತ ಬಾಳ ತಾಯ್ತು ನಗಾಕತ್ತ, ಯಾಕ ಹುಡುಗ ನೋಡಕತ್ತಿ ಬಾಳ ತಾಯ್ತು ನಗಾಕತ್ತ, ಒಂದ ಕೊಟ್ರ ಸಣ್ಣ ಸೈಲ
ಒಳಗ ಚಡ್ಡಿಲ್ಲ.
ನನ್ನ ನೋಡಿ ಸುರಿಸ್ಬೇಡ ಜೊಲ್ಲ, ಮುಚ್ಚುಗೋರ ಬಾಯಾಗಿನ ಹಲ್ಲ. ನನ್ನ ನೋಡಿ ಸುರಿಸ್ಬೇಡ ಹಲ್ಲ, ಮುಚ್ಚುಗೋರ ಬಾಯಾಗಿನ ಹಲ್ಲ. ಯಾಕ ಹುಡುಗ ನೋಡಕತ್ತೆ ಬಾಳ ತಾಯ್ತು ನಗಾಕತ್ತೆ, ಯಾಕ ಹುಡುಗ ನೋಡಕತ್ತಿ ಬಾಳ ತಾಯ್ತು ನಗಾಕತ್ತೆ, ಒಂದ ಕೊಟ್ರ ಆದಿತ್ತು ಲುಂಗಿ ಸೈಲ.
ತೂ ಸರಕ, ತೂ ಬೋಲ್ ತೂ ಬೋಲ್ ತೂ ಸಂಗ.
ಎಲ್ಲಿ ಸರಕು
ನನ್ನ ನೋಡಿ ಸುರಿಸ್ಬೇಡ ಜಲ್ಲ, ಮುಚ್ಚುಗೋರ ಬಾಯಾಗಿನ ಹಲ್ಲ. ನನ್ನ ನೋಡಿ ಸುರಿಸ್ಬೇಡ ಜುಲ್ಲ, ಮುಚ್ಚುಗೋರ ಬಾಯ.
ಆರಾಮಾದವ ಮತ್ತೆ 3 ತಿಂಗಳು.
ಸಾಯ್ ಹೊಡೆಯತ್ತೀನಿ ನೋಡಪ್ಪ.
ಬಾಡಿ ಮಸಾಜ್ ಆದಂಗ ಆತ್ ನೋಡ್ ನನಗ. ಕೊಬ್ಬರಿ ಕೊಬ್ಬರಿ ಎಣ್ಣೆ, ಕೊಬ್ಬರಿ ಎಣ್ಣೆ, ಕೊಬ್ಬರಿ ಎಣ್ಣೆ.
ಮತ್ತೆ ಏನ?
ಇದು ನಾಳೆ ಪಾಡ್ಯ ಐತಿ ಬಾ.
ಬಂದು
ಮನಿ ಸ್ವಚ್ಛ ಮಾಡೋರು ಯಾರು ಇಲ್ಲ.
ಏ,
ಹಿಂಗ ಮಾಡಿದ್ರ
ಯವ್ವ.
ಯಾರು?
ಯವ್ವ.
ಯಾರು?
ಅಲ್ಲೋಡಲಿ ಕೂಸು ತೊಟ್ಲಾಡಕತ್ತೈತಿ.
ಯಾ ಕೂಸದು?
ಅಲ್ಲೋಡಲಿ ಜೋಕಾಲಿ ಆಡಕತ್ತೈತಿ.
ಮತ್ತ ಆ ಮಕ್ಳು ಜೋಕಾಲಿ ಆಡಂಗಿಲ್ಲನ?
ಮಕ್ಕಳ ಅಲ್ಲೋಡಲಿ.
ನಾ ಸರ ನೋಡಂಗಿಲ್ಲ. ಎಲ್ಲಿ?
ಅವ್ವ.
ಯವ್ವ.
ಅಲ್ಲೋಡಲಿ ವಡಪಾವ.
ಎಲ್ಲೈತಿ?
ಗಂಟಿ ಬರ್ಸೋ ಗಂಗ್ಯಾ.
ಗಂಗಪ್ಪ, ಅಯ್ಯಯ್ಯೋ, ಗಂಗಪ್ಪ.
ಬೊಂಬಡೆ ಮಾರ್ ಬೊಂಬಡೆ.